ಆದ್ದರಿಂದ ಶಾಸನಗಳು ಮೌಲ್ಯಯುತವಾದ ಮಾಹಿತಿಯನ್ನು ಒದಗಿಸುತ್ತವೆ, ಅದು ಏಕಕಾಲದಲ್ಲಿ ತುಣುಕು ಮತ್ತು ನೈಜವಾಗಿದೆ. ಅವರು ಇತರ ಮೂಲಗಳಿಂದ ಬಹಿರಂಗಪಡಿಸದ ರಾಜವಂಶಗಳ ಅಸ್ತಿತ್ವವನ್ನು ನಮ್ಮ ಜ್ಞಾನಕ್ಕೆ ತಂದಿದ್ದಾರೆ, ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ, ಅವರು ಪುರುಷರು ಮತ್ತು ವಸ್ತುಗಳ ಸರಿಯಾದ ತೀರ್ಪುಗಳನ್ನು ರೂಪಿಸಲು ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ, ಅವರು ಭಾರತದ ಸಾಮಾಜಿಕ, ಧಾರ್ಮಿಕ ಮತ್ತು ಆರ್ಥಿಕ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಸಾಹಿತ್ಯಿಕ ಪುರಾವೆಗಳನ್ನು ಪೂರೈಸುವ ಮೂಲಕ ಅಪಾರ ಮೌಲ್ಯವನ್ನು ಸಾಬೀತುಪಡಿಸಿದ್ದಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಶಾಸನಗಳಲ್ಲಿ ಪ್ರತಿನಿಧಿಸದ ಸಾರ್ವಜನಿಕ ಅಥವಾ ಖಾಸಗಿ ಆಸಕ್ತಿಯ ಯಾವುದೇ ಕಲ್ಪಿತ ವಿಷಯವಿಲ್ಲ. ನಾಣ್ಯಶಾಸ್ತ್ರ. ನಾಣ್ಯಶಾಸ್ತ್ರವನ್ನು ಇತಿಹಾಸದ ಮ್ಯೂಸ್ಗೆ ಕರಸೇವಕ ಎಂದು ಸೂಕ್ತವಾಗಿ ಪರಿಗಣಿಸಲಾಗಿದೆ. ನಾಣ್ಯಗಳು ನಮ್ಮ ಪ್ರಾಚೀನ ಗತಕಾಲದ ಅಧ್ಯಯನದ ಮೌಲ್ಯಯುತವಾದ ಮೂಲಗಳಲ್ಲಿ ಒಂದಾಗಿದೆ. ಇತರ ಮೂಲಗಳಿಂದ ಬೆಳಕು ವಿಫಲವಾದಾಗ ಅವು ಬೆಳಕನ್ನು ರಕ್ಷಿಸುತ್ತವೆ. ಉತ್ಖನನವು ಸಂಬಂಧಪಟ್ಟ ಅವಧಿಗಳ ಇತಿಹಾಸ ಮತ್ತು ಸಂಸ್ಕೃತಿಯ ಮೇಲೆ ಗಮನಾರ್ಹವಾದ ಪ್ರಭಾವವನ್ನು ಹೊಂದಿರುವ ಪ್ರಮುಖ ಸಂಗ್ರಹಗಳನ್ನು ಬೆಳಕಿಗೆ ತರದಿದ್ದರೆ ಅವರು ಕತ್ತಲೆಯಲ್ಲಿ ಉಳಿಯುತ್ತಿದ್ದರು. ನಾಣ್ಯಗಳು, ಇತರ ಪುರಾತನ ವಸ್ತುಗಳಂತೆ, ನಮ್ಮ ಇತಿಹಾಸದ ಹಲವು ಅವಧಿಗೆ ಸಂಬಂಧಿಸಿದ ಕೆಲವು ಪ್ರಮುಖ ಘಟನೆಗಳ ಮ್ಯೂಟ್ ರೆಕಾರ್ಡರ್ಗಳಾಗಿವೆ, ಅದು ಮರೆತುಹೋಗಿರುತ್ತದೆ ಅಥವಾ ನಿರ್ಲಕ್ಷಿಸಲ್ಪಡುತ್ತದೆ. ಸಂಸ್ಕೃತಿಯ ಹರ್ಬಿಂಗರ್ಗಳಾಗಿ ಅವರು ಕಾಲಕಾಲಕ್ಕೆ ದೇಶದ ಇತಿಹಾಸದ ಪ್ರವಾಹಗಳನ್ನು ರೂಪಿಸುವ ಮತ್ತು ಬದಲಾಯಿಸುವ ವಿವಿಧ ರಾಜಕೀಯ ವಿಪ್ಲವಗಳನ್ನು ಮಾತನಾಡುತ್ತಾರೆ. ಮಾನವ ನಾಗರಿಕತೆಯ ವಿಕಾಸದ ವಿಭಿನ್ನ ಮತ್ತು ಆಸಕ್ತಿದಾಯಕ ಹಂತಗಳನ್ನು ಗುರುತಿಸುವ ವಿವಿಧ ಹಂತಗಳನ್ನು ಅರ್ಥಮಾಡಿಕೊಳ್ಳಲು ನಾಣ್ಯಗಳು ನಮಗೆ ಸಹಾಯ ಮಾಡುತ್ತವೆ. ಇತಿಹಾಸ ಮತ್ತು ಸಂಸ್ಕೃತಿಯ ವಿವಿಧ ಅಂಶಗಳ ಪುನರ್ನಿರ್ಮಾಣಕ್ಕೆ ನಾಣ್ಯಗಳು ನಿಸ್ಸಂದಿಗ್ಧವಾದ ಪುರಾವೆಗಳನ್ನು ನೀಡುತ್ತವೆ. ನಾಣ್ಯಗಳ ಚಲಾವಣೆಯು ರಾಜವಂಶದ ವ್ಯಾಪ್ತಿಯನ್ನು ನಿರ್ಧರಿಸಲು ನಮಗೆ ಸಹಾಯ ಮಾಡುತ್ತದೆ. ಇದು ಇತರ ಮೂಲಗಳಿಂದ ಪುರಾವೆಗಳನ್ನು ಸಹ ವಿವರಿಸುತ್ತದೆ. ಉದಾಹರಣೆಗೆ, ನಹಪಾನ ರಾಜನ ಮೇಲೆ ಗೌತಮಿಪುತ್ರ ಶಾತಕರ್ಣಿಯ ವಿಜಯ ಮತ್ತು ಕ್ಷತ್ರಪ ರಾಜವಂಶದ ಸಂಪೂರ್ಣ ನಿರ್ನಾಮವನ್ನು ನಾಸಿಕ್ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ಈ ಘಟನೆಯು ಗೌತಮಿಪುತ್ರ ಶಾತಕರ್ಣಿಯು ಅವನ ವಿಜಯದ ಸ್ಮರಣಾರ್ಥವಾಗಿ ಮರುನಿರ್ಮಿಸಿದ ನಹಪಾನ ನಾಣ್ಯಗಳಿಂದ ಮತ್ತಷ್ಟು ದೃಢೀಕರಿಸಲ್ಪಟ್ಟಿದೆ. ದಕ್ಷಿಣ ಭಾರತದ ವಿವಿಧ ಭಾಗಗಳಲ್ಲಿ ಯಜ್ಞಶ್ರೀ ಶಾತಕರ್ಣಿ ಮತ್ತು ರೋಮನ್ ನಾಣ್ಯಗಳ ನಾಣ್ಯಗಳ ಮೇಲೆ ಮಾಸ್ಟೆಡ್ ಹಡಗಿನ ಸಾಧನದ ಸಂಭವದಿಂದ ಶಾತವಾಹನರು ಮತ್ತು ಗ್ರೀಕೋ-ರೋಮನ್ ಪ್ರಪಂಚದ ನಡುವೆ ಅಸ್ತಿತ್ವದಲ್ಲಿದ್ದ ಚುರುಕಾದ ಕಡಲ ವ್ಯಾಪಾರವು ಸಾಬೀತಾಗಿದೆ. ನಾಣ್ಯಗಳ ಮೇಲೆ ದಾಖಲಾದ ದಿನಾಂಕಗಳು ಕಾಲಗಣನೆಯನ್ನು ಸರಿಪಡಿಸಲು ನಮಗೆ ಸಹಾಯ ಮಾಡುತ್ತದೆ. ಭಾರತೀಯ ನಾಣ್ಯಶಾಸ್ತ್ರದ ಇತಿಹಾಸದಲ್ಲಿ, ಕದಂಬರು ದಿಟ್ಟ ಮತ್ತು ಖಚಿತವಾದ ಹೆಜ್ಜೆಯನ್ನು ಇಡುವ ಮೂಲಕ ಆಳವಾದ ಪ್ರಭಾವ ಬೀರಿದ್ದಾರೆ, ಇದು ದಕ್ಷಿಣ ಭಾರತದಲ್ಲಿ ನಾಣ್ಯಕ್ಕೆ ಮಾದರಿಯಾಗಿದೆ. ಅವರು ಪಂಚ್ ಮಾರ್ಕ್ ನಾಣ್ಯಗಳನ್ನು ಪದ್ಮಾ ಟಂಕಸ್ ಮೂಲಕ ಬದಲಾಯಿಸಿದರು. ಪದ್ಮಾ ಟಂಕಾವು ಮಧ್ಯದಲ್ಲಿ ಪದ್ಮವನ್ನು ಹೊಂದಿದ್ದು, ಅದರ ಸುತ್ತಲೂ ನಾಲ್ಕು ಪಂಚ್ ಹೊಡೆದ ಹಿಮ್ಮುಖ ಸಿಂಹಗಳು ಮತ್ತು ಹಿಮ್ಮುಖದಲ್ಲಿ ಚುಕ್ಕೆಗಳ ವೃತ್ತದೊಳಗೆ ಸುರುಳಿಯ ಆಭರಣವಿದೆ. ಈ ನಾಣ್ಯವು ಗೋವಾದ ಕದಂಬರ ಅಡಿಯಲ್ಲಿ ಅದರ ಅಂತಿಮ ಆಕಾರವನ್ನು ಪಡೆದುಕೊಂಡಿತು ಮತ್ತು ದಕ್ಷಿಣ ಭಾರತದ ವರಾಹದ ಮಾದರಿಯಾಯಿತು. ಇದು ವಿಜಯನಗರದ ಅಡಿಯಲ್ಲಿ ಸಾಮಾನ್ಯವಾಯಿತು ಮತ್ತು ಮದ್ರಾಸ್ನ ಈಸ್ಟ್ ಇಂಡಿಯಾ ಕಂಪನಿಯು ಭಾಗಶಃ ಅಳವಡಿಸಿಕೊಂಡಿತು.
ಒಂದು ಹಂದಿಯು ಬಾದಾಮಿಯ ಚಾಲುಕ್ಯರು ಮತ್ತು ಆದಿಲ್ಶಾಹಿ ಅರಸರ ಚಿನ್ನದ ನಾಣ್ಯಗಳ ಲಾಂಛನವಾಗಿತ್ತು. ಹೈದರ್ ಅಲಿಯ ನಾಣ್ಯಗಳು ಶಿವ ಮತ್ತು ಪಾರ್ವತಿಯ ಆಕೃತಿಗಳನ್ನು ಹೊಂದಿವೆ. ಅವರ ಮಗ ಟಿಪ್ಪು ಸುಲ್ತಾನ್ ಇವುಗಳ ಜೊತೆಗೆ ಮೊಹೂರ್ ಪ್ರಕಾರವನ್ನು ಹೊರಡಿಸಿದರು. ಅವನ ತಾಮ್ರದ ನಾಣ್ಯಗಳು ಆನೆಗಳ ಸಾಧನವನ್ನು ಹೊಂದಿವೆ. ಕಲಾತ್ಮಕ ಸಾಧನಗಳು ಮತ್ತು ನಾಣ್ಯಗಳ ಮೇಲಿನ ಚಿಕ್ಕ ದಂತಕಥೆಗಳು ಕಲಾತ್ಮಕ ಅಧ್ಯಾಪಕರು ಮತ್ತು ಜನರ ಧಾರ್ಮಿಕ ನಂಬಿಕೆಗಳ ಸರಿಯಾದ ತಿಳುವಳಿಕೆಗೆ ಕೊಡುಗೆ ನೀಡುತ್ತವೆ. ಸ್ಮಾರಕಗಳು. ಒಂದು ದೇಶದ ಕಲೆಯು ಅದರ ಸಂಸ್ಕೃತಿಯನ್ನು ತಕ್ಕಮಟ್ಟಿಗೆ ಪ್ರತಿಬಿಂಬಿಸುತ್ತದೆ ಮತ್ತು ಆದ್ದರಿಂದ ಅದರ ನಾಗರಿಕತೆಯ ಕೆಲವು ಉನ್ನತ ಅಂಶಗಳ ಸರಿಯಾದ ತಿಳುವಳಿಕೆಗೆ ಕೀಲಿಯನ್ನು ಒದಗಿಸುತ್ತದೆ ಎಂಬುದು ಸಾಮಾನ್ಯ ಜ್ಞಾನವಾಗಿದೆ. ಪ್ರಾಚೀನ ತಾಣಗಳ ಅವಶೇಷಗಳ ಶ್ರೇಣೀಕರಣದ ಎಚ್ಚರಿಕೆಯ ನೋಂದಣಿ ಸಾಮಾನ್ಯವಾಗಿ ದಿನಾಂಕದ ಮೌಲ್ಯಯುತವಾದ ಪುರಾವೆಯನ್ನು ನೀಡುತ್ತದೆ. ಇಟ್ಟಿಗೆಗಳು, ಟೈಲ್ಸ್, ಗಾಜು, ಶೆಲ್ ಮತ್ತು ಪೇಸ್ಟ್ನಲ್ಲಿ ವಿವಿಧ ವಿನ್ಯಾಸದ ಬಳೆ ತುಂಡುಗಳು ಮತ್ತು ಕಾರ್ನೆಲಿಯನ್ ಅಗೇಟ್ ಮತ್ತು ರಾಕ್ ಸ್ಫಟಿಕದ ಸುಂದರವಾದ ಮಣಿಗಳನ್ನು ಎಂ. ಹೆಚ್. ಚಂದ್ರವಳ್ಳಿಯಲ್ಲಿರುವ ಕೃಷ್ಣನು ಶಾತವಾಹನರು ಮತ್ತು ಅವರ ಸಾಮಂತರ ಕಾಲದ ಸಮಾಜದ ವರ್ಣರಂಜಿತ ಜೀವನವನ್ನು ಬಹಿರಂಗಪಡಿಸುತ್ತಾನೆ. ಶಾತವಾಹನರು, ಬಾದಾಮಿಯ ಚಾಲುಕ್ಯರು, ರಾಷ್ಟ್ರಕೂಟರು ಮತ್ತು ಇತರರ ಸ್ಮಾರಕಗಳು ಆಯಾ ಕಾಲದ ಧಾರ್ಮಿಕ ಪರಿಸ್ಥಿತಿಗಳ ಮೇಲೆ ಗಣನೀಯ ಬೆಳಕನ್ನು ಚೆಲ್ಲುತ್ತವೆ, ಜೊತೆಗೆ ಅವರು ಆಯಾ ಕಾಲಘಟ್ಟಗಳಲ್ಲಿ ಕಲಾತ್ಮಕ ಚಟುವಟಿಕೆಯನ್ನು ತಲುಪಿದ ಉನ್ನತ ಶ್ರೇಷ್ಠತೆಯನ್ನು ನಿರ್ಧರಿಸಲು ಮುಖ್ಯ ಮೂಲವಾಗಿದೆ. ಅಕ್ಕಪಕ್ಕದಲ್ಲಿ ವಿವಿಧ ಧಾರ್ಮಿಕ ಮನವೊಲಿಕೆಗೆ ಸೇರಿದ ಸ್ಮಾರಕಗಳ ಅಸ್ತಿತ್ವವು ಧಾರ್ಮಿಕ ವಿಷಯಗಳಲ್ಲಿ ಆಡಳಿತಗಾರರ ಕ್ಯಾಥೋಲಿಕ್ ದೃಷ್ಟಿಕೋನವನ್ನು ಸೂಚಿಸುತ್ತದೆ. ಹೀಗಾಗಿ, ಸ್ಮಾರಕಗಳು ಇತಿಹಾಸಕ್ಕೆ ಸತ್ಯಗಳನ್ನು ಒದಗಿಸುತ್ತವೆ. ಅವು ಸಮೃದ್ಧಿಯ ನಿಜವಾದ ಸಂಕೇತಗಳಾಗಿವೆ ಮತ್ತು ಜನರು ಮತ್ತು ರಾಜರ ಕಲಾತ್ಮಕ ಅಭಿರುಚಿಗೆ ಪರಿಮಾಣವನ್ನು ನೀಡುತ್ತವೆ. ಕೆಲವು ಸಂದರ್ಭಗಳಲ್ಲಿ, ಐತಿಹಾಸಿಕ ದಾಖಲೆಗಳಿಂದ ಮರೆತುಹೋದ ಭವ್ಯತೆಯ ಏಕೈಕ ಸಾಕ್ಷಿಯಾಗಿದೆ. ನಾಲ್ಕು. ಇತಿಹಾಸಪೂರ್ವ ಸಂಸ್ಕೃತಿಗಳು. ಇತಿಹಾಸಪೂರ್ವ, ಇತಿಹಾಸಪೂರ್ವ, ಇತಿಹಾಸಪೂರ್ವ ಪದಗಳು ಕಟ್ಟುನಿಟ್ಟಾಗಿ ಮಾತನಾಡುವ ತಪ್ಪು ಹೆಸರುಗಳಾಗಿವೆ. ಇತಿಹಾಸವು ಪ್ರಾರಂಭವಾಗುವ ಮೊದಲು.